ಬೆಂಗಳೂರಿನ ಜಯನಗರದ ಫೋರ್ತ್ ಟಿ ಬ್ಲಾಕ್ನ ಏಯ್ಟೀನ್ತ್ ಮೇನಲ್ಲಿ ಬೃಹದಾಕಾರದ ಮರ ಬಿದ್ದು ಆಟೋ ಚಾಲಕ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ನೀವೀಗಾಗಲೇ ಟಿವಿ ನೈನ್ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ ಎಷ್ಟರ ಮಟ್ಟಿಗೆ ಆಟೋ ಸಂಪೂರ್ಣವಾಗಿ ಜಖಂ ಆಗಿರ್ತಕ್ಕಂಥದ್ದು ಅಂತ ಹೇಳಿ. ಇಂದು ಮಧ್ಯಾಹ್ನ ಒಂದರಿಂದ ಒಂದು ಹತ್ತರ ಸುಮಾರಿಗೆ ಬೃಹದಾಕಾರದ ಮರ ಆಟೋ ಮೇಲೆ ಬಿದ್ದಿರ್ತಕ್ಕಂಥದ್ದು. ಊಟವನ್ನು ಮಾಡೋದಕ್ಕೆ ಅಂತ ಹೇಳಿ ರಸ್ತೆ ಬದಿ ಆಟೋವನ್ನು ನಿಲ್ಲಿಸಿದಂತಹ ಸಂದರ್ಭದಲ್ಲಿ ಆಟೋ ಚಾಲಕ ಮಂಜುನಾಥ್ ಅಂತ ಹೇಳು ಎಂಬುವರು ಜಯನಗರ ಫೋರ್ತ್ ಟಿ ಬ್ಲಾಕ್ನ ಏಯ್ಟೀನ್ತ್ ಮೇನಲ್ಲಿ ತಮ್ಮ ಆಟೋವನ್ನು ನಿಲ್ಲಿಸಿ ಇಲ್ಲೇ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಆಟೋವನ್ನು ನಿಲ್ಲಿಸುವ ಸಂದರ್ಭದಲ್ಲಿ ಆಟೋ ಒಳಗೆ ಮಂಜುನಾಥ್ ಕುಳಿತಿದ್ದಾಗಲೇ ಬೃಹದಾಕಾರದ ಮರ ಬಿದ್ದಿರ್ತಕ್ಕಂಥದ್ದು. ಮರ ಬಿದ್ದ ರಭಸಕ್ಕೆ ಆಟೋ ಸಂಪೂರ್ಣವಾಗಿ ಜಖಂ ಆಗಿರ್ತಕ್ಕಂಥದ್ದು. ಕೂದಲೆಳೆ ಅಂತರದಲ್ಲಿ ಮಂಜುನಾಥ್ ಬಚಾವಾಗಿದ್ದಾರೆ. ನೀವು ಗಮನಿಸಬಹುದಾಗಿದೆ ಎಷ್ಟರ ಮಟ್ಟಿಗೆ ಆಟೋ ಸಂಪೂರ್ಣವಾಗಿ ಮರ ಬಿದ್ದ ರಭಸಕ್ಕೆ ಜಖಂ ಆಗಿರ್ತಕ್ಕಂಥದ್ದು. ಇಲ್ಲಿದ್ದ ನೀವು ಈಗಾಗಲೇ ಟಿವಿ ನೈನ್ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಬಿಬಿಎಂಪಿಯ ಅರಣ್ಯ ಸಿಬ್ಬಂದಿ ಈಗಾಗಲೇ ಮರವನ್ನು ಕೂಡ ರಸ್ತೆಯಿಂದ ತೆರವುಗೊಳಿಸಿರ್ತಕ್ಕಂಥ ದೃಶ್ಯಾವಳಿಗಳನ್ನ ಗಮನಿಸಬಹುದಾಗಿದೆ. ಬೃಹದಾಕಾರದ ಮರ ಸಂಪೂರ್ಣವಾಗಿ ಧರಾಶಾಹಿಯಾಗಿರ್ತಕ್ಕಂಥದ್ದು. ಮಂಜುನಾಥ್ ಟಿವಿ ನೈನ್ ಜೊತೆಗಿದ್ದಾರೆ. ಕೂದಲೆಳೆ ಅಂತರದಲ್ಲಿ ಈ ಒಂದು ಘಟನೆಯಲ್ಲಿ ಬಚಾವಾಗಿರ್ತಕ್ಕಂಥದ್ದು. ನಾನು ಅವ್ರು ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಎಷ್ಟು ಗಂಟೆಗೆ ಘಟನೆ ಆಗಿದ್ದು, ಯಾವ ರೀತಿಯಾಗಿ ನೀವು ಬಂದ್ರಿ ಅಂತ?
ಒಂದು ಒಂದು ಗಂಟೆ ಮುದ್ದೆ ತಿನ್ನೋಣ ಅಂತ ಬಂದೆ, ನಿಲ್ಸಿದೆ ಹಿಂಗೆ ಇಳಿಯೋಣ ಅಷ್ಟರಲ್ಲೇ ಮರ ಬಿದ್ದೋಯ್ತು.
ಸರ್, ಆ ಸಂದರ್ಭದಲ್ಲಿ ಜೋರಾಗಿ ಗಾಳಿ ಏನಾದ್ರು ಬೀಸಿದೆ ಅಂತ ಸಂದರ್ಭದಲ್ಲಿ ಅಥವಾ ಮರ
ಗಾಳಿ ಏನಿಲ್ಲ, ಗಾಳಿ ಏನಿಲ್ಲ, ಗಾಳಿ ಏನಿರಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂದಿತ್ತಲ್ಲ, ಅದು ತಣುವಿಂದ ಏನೋ ಬಿದ್ದಿರ್ಬೇಕದು.
ಆಟೋದಲ್ಲಿ ಪ್ಯಾಸೆಂಜರ್ಸ್ ಯಾರಾದ್ರೂ ಇದ್ರೆ ಅಥವಾ ನೀವು ಒಬ್ರು ಮಾತ್ರ ಇದ್ರೆ?
ಇಲ್ಲ, ನಾನೊಬ್ಬನೇ ಮುದ್ದೆ ಊಟ ಮಾಡೋಣ ಅಂತ ನಾನು ನಿಲ್ಲಿಸಿದ್ದು.
ಸರ್, ಇಡೀ ಮರ ಪೂರ್ತಿ ಸಂಪೂರ್ಣವಾಗಿ ಆಟೋ ಮೇಲೆ ಬಿದ್ದಿದೆ, ಅದು ನೀವು ಹೊರಗಡೆ ಹೆಂಗ್ ಬಂದ್ರಿ ಅಂತ ಆ ಸಂದರ್ಭ?
ಅದು ಅದೇನೋ ಅದೃಷ್ಟ ನನಗೆ, ಆ ಮರ ಆ ಕಡೆ ಈ ಕಡೆ ಕಚ್ಕೊಂಡಿದ್ದಕ್ಕೆ ಚಕ್ಕಂತ ಇಮಿಡಿಯೇಟಾಗಿ ತಲೆಗೆ, ಕೈಗೆ, ಬೆನ್ನಿಗೆ.
ಎಲ್ಲೆಲ್ಲಿ ಪೆಟ್ಟಾಗಿದೆ ಸರ್ ನಿಮ್ಗೆ? ಬೇರೆ ವೆಹಿಕಲ್ಸ್ಗಳು ಯಾವ್ದಾದ್ರು ಇತ್ತಾ ಸರ್? ನೀವು ಅದ್ರ ಕೆಳಗಡೆ
ಆ ಟೂ ವೀಲರ್ಸ್ ಮೇಲೆಲ್ಲ ಬಿದ್ದಿತ್ತು, ಅವರೆಲ್ಲ ಹೊಟ್ಟೋಗಿದ್ದಾರೆ.
ಸರ್, ಸಿಬ್ಬಂದಿ ಬಂದಿದ್ರಾ? ಅರಣ್ಯ ಇಲಾಖೆ ಸಿಬ್ಬಂದಿ, ಬಿ ಬಿ ಎಂ ಪಿ ಅವರು ಏನು ಹೇಳಿ
ಹಾಂ, ಬಂದಿದ್ರು ಬಂದಿದ್ರು ಬಂದು ನಂದು ಹಾಸ್ಪಿಟ್ಲೆ ಬಿಲ್ ಪೇ ಮಾಡಿದ್ದಾರೆ.
ನೆಕ್ಸ್ಟ್ ಸರ್, ಇದಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ಇರ್ತಕ್ಕಂಥ ಬೇರೆ ಇ- ಈ ತರ ಒಬ್ಬರ ರಸ್ತೆನಲ್ಲಿ ಬರ್ಬೇಕಾದ್ರೆ ಏಕಾಏಕಿ ಮರಗಳು ಬಿದ್ರೆ ಹೆಂಗೆ ಅಂತ?
ಅದೇ ಹಳೆ ಮರಗಳನ್ನೆಲ್ಲ ತೆಗ್ದಾಕ್ಬೇಕು, ಸುಮ್ಮನೆ ಯಾರ ಮೇಲಾದ್ರು ಪಾಪ ವಯಸ್ಸಾದವ್ರ ಮೇಲೆಲ್ಲ ಬಿದ್ದರೆ ಪಾಪ ತುಂಬ ತೊಂದರೆ ಆಗುತ್ತೆ.
ಎಸ್, ಇದಿಷ್ಟು ಕೂಡ ಘಟನೆಯಲ್ಲಿ ಕೂದಲೆಳೆ ಅಂತರದಲ್ಲಿ ಬಚಾವಾಗಿರ್ತಕ್ಕಂಥ ಗಾಯಾಳು ಆಟೋ ಚಾಲಕ ಮಂಜುನಾಥ್ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ರಘು ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.